ಕೇರಳ ಜಲಪ್ರಳಯದಲ್ಲಿ ಮೃತರ ಸಂಖ್ಯೆ 84ಕ್ಕೆ ಏರಿಕೆಯಾಗಿದೆ. ವಯನಾಡಿನ ಮುಂಡಕ್ಕೈ ಚೂರಲ್ಮಲದಲ್ಲಿ ಸಾವಿನ ಕೇಕೆ ಹಾಕ್ತಾ ಇದೆ. ಮೆಪ್ಪಾಡಿ ಆರೋಗ್ಯ ಕೇಂದ್ರಕ್ಕೆ 48 ಶವಗಳ ರವಾನೆಯಾಗಿದೆ. 48 ಶವಗಳ ಪೈಕಿ 32 ಮೃತದೇಹಗಳ ಗುರುತು ಪತ್ತೆ. ಇದೀಗ ಬಂದಿರೋ ಅಪ್ಡೇಟ್ ಪ್ರಕಾರ 89 ಶವಗಳು, ಮೃತರ ಸಂಖ್ಯೆ 89 ಅನ್ನೋದು ಇಲ್ಲಿವರೆಗೆ ತಿಳಿದು ಬಂದಿರೋ ಮಾಹಿತಿ. ಮಧ್ಯರಾತ್ರಿ 1 ಗಂಟೆಗೆ ಮೊದಲ ಗುಡ್ಡ ಕುಸಿತ ಆಗತ್ತೆ. ಎರಡನೇ ಬಾರಿಗೆ ಬೆಳಗ್ಗಿನ ಜಾವ 4 ಗಂಟೆಗೆ. ಅಲ್ಲಿನಿಂದ ಇಲ್ಲಿಯವರೆಗೆ ನಿರಂತರವಾಗಿ ಅಲ್ಲಿನ ಜನ ಸಾವಿನ ರಣಕೇಕೆಯನ್ನ ನೋಡ್ತಾ ಇದ್ದಾರೆ. ಮೃತರ ಸಂಖ್ಯೆ 89ಕ್ಕೆ ಏರಿಕೆಯಾಗಿದೆ. 48 ಶವಗಳು ಪತ್ತೆಯಾಗಿವೆ. ಅದರಲ್ಲಿ 32 ಮೃತದೇಹಗಳ ಗುರುತು ಪತ್ತೆಯಾಗಿದೆ. 13 ಪುರುಷರು, 14 ಮಹಿಳೆಯರು, 4 ಮಕ್ಕಳು ಸಾವಿಗೀಡಾಗಿದ್ದಾರೆ. ಅವರ ಗುರುತು ಪತ್ತೆಯಾಗಿದೆ. ವಿಮ್ಸ್ ಆಸ್ಪತ್ರೆಯಲ್ಲಿನ 9 ಶವಗಳ ಪೈಕಿ 5 ಮಂದಿಯ ಗುರುತು ಪತ್ತೆಯಾಗಿದೆ. ನಿಲಂಬೂರ್ ಜಿಲ್ಲಾಸ್ಪತ್ರೆಯಲ್ಲಿ 16 ಮೃತದೇಹಗಳನ್ನ ಇರಿಸಿದ್ದಾರೆ. ವೈತಿರಿ, ಬತ್ತೇರಿ ತಾಲೂಕು ಆಸ್ಪತ್ರೆಗಳಲ್ಲಿ ತಲಾ ಒಂದೊಂದು ಮೃತದೇಹ. ಗುಡ್ಡ ಕುಸಿತದ ಭಯಂಕರ ದೃಶ್ಯ ನೀವು ನೋಡ್ತಾ ಇದ್ದೀರಾ.
ഇതാണ് നമ്മളെ മുണ്ടക്കായി ഇപ്പൊ പൊട്ടിയിട്ടുള്ള അവസ്ഥ. ഇതാണ് കേട്ടോ.
ಊರಿಗೆ ಊರೇ ಕೊಚ್ಕೊಂಡು ಹೋಗಿದೆ.
മുണ്ടക്കൈന്റെ പെര ഇതൊക്കെ പൊട്ടിയ ഏരിയ പച്ചക്കാട് പോയ മാതിരി ചൂരമല കാണുന്നൊക്കെ ഇവിടുന്ന്.
89 ಜನ ಇಲ್ಲಿಯವರೆಗೆ ತಮ್ಮ ಜೀವ ಕಳೆದುಕೊಂಡಿದ್ದಾರೆ. ಒಂದೊಂದಾಗಿ ದೃಶ್ಯಗಳನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ನೀರಿನ ರಭಸಕ್ಕೆ ರಸ್ತೆ, ಮನೆ, ಅಂಗಡಿ ಮುಂಗಟ್ಟುಗಳು ಎಲ್ಲವೂ ಕೊಚ್ಚಿ ಹೋಗಿದೆ. ಯಾರ್ಯಾರು ಇನ್ನೂ ಸಿಲುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಹುಡುಕಾಟ ನಡೀತಾ ಇದೆ.
ഇതാണ് നമ്മളെ മുണ്ടക്കായി ഇപ്പൊ പൊട്ടിയിട്ടുള്ള അവസ്ഥ.
ರಕ್ಷಣಾ ಕಾರ್ಯ ನಡೀತಾ ಇದ್ದ ಹಾಗೆ ಮೇಲಿಂದ ಮೇಲೆ ಗುಡ್ಡ ಕುಸಿಯೋದಕ್ಕೆ ಶುರುವಾಗಿ ಹೋಯ್ತು.
ഇതാണ് കേട്ടോ.
ಪ್ರವಾಹದ ದೃಶ್ಯ ನೀವು ನೋಡ್ತಾ ಇದ್ದೀರಾ, ಪ್ರವಾಹದ ಭೀಕರತೆ ನೀವು ನೋಡ್ತಾ ಇದ್ದೀರಾ. ಅಲ್ಲಿದ್ದ ಮನೆಗಳು ಕೊಚ್ಕೊಂಡು ಹೋಗಿವೆ, ಶವಗಳು ಕಿಲೋಮೀಟರ್ ಗಟ್ಟಲೆ ಕೊಚ್ಕೊಂಡು ಹೋಗಿವೆ. ಇಲ್ಲಿಯವರೆಗೆ ಪತ್ತೆಯಾಗಿರೋದು 48 ಶವಗಳು. ಕಣ್ಮರೆಯಾಗಿರೋರ ನಿಖರವಾದ ಸಂಖ್ಯೆ ಗೊತ್ತಿಲ್ಲ. ಕನ್ಫರ್ಮ್ ಆಗಿ ಇಷ್ಟೇ ಜನ ಕೊಚ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅವರುಗಳ ಹುಡುಕಾಟ ನಡೀತಾ ಇದೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಧುಸೂದನ್ ವಯನಾಡ್ನಿಂದ ಪ್ರತ್ಯಕ್ಷ ವರದಿ ಕೊಡೋದಕ್ಕೆ ವಯನಾಡ್ನಿಂದ ಇದ್ದಾರೆ. ಏನೇನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಅವರಿಂದ ತಿಳಿದುಕೊಳ್ಳೋಣ. ಮಧುಸೂದನ್, ಸಾವಿನ ಕೇಕೆ, ಪ್ರವಾಹದ ಕೇಕೆ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ? ರಕ್ಷಣಾ ಕಾರ್ಯ ಯಾವ ರೀತಿ ನಡೀತಾ ಇದೆ?
ಭವನ ರಕ್ಷಣಾ ಕಾರ್ಯ ಅಂತೂ ಸಮರೋಪಾದಿಯಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು. ಸಾವಿನ ಕೇಕೆ ಅಂತಂದ್ರೆ ಇದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಒಂದು ಸಾವಿದ್ದ ಕಡೆ ಆಕ್ರಂದನ ಇರುತ್ತೆ, ಆಕ್ರಂದನವನ್ನು ಮೀರಿದಂಥದ್ದು ಸದ್ಯಕ್ಕೆ ಇಲ್ಲಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಜನರಿಗೆ ಆಗಿರ್ತಕ್ಕಂಥದ್ದು ಆಘಾತ, ಅವರು ಇದನ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ಕೋಬೇಕು ಅನ್ನೋದೇ ಕೂಡ ಗೊತ್ತಾಗ್ತಾ ಇಲ್ಲ ಅಂತದ್ದೊಂದು ಪರಿಸ್ಥಿತಿ. ಯಾಕಂತಂದ್ರೆ ಊರಲ್ಲಿ 4-5 ಸಾವಾದ್ರೆ ಅದಕ್ಕೆ ಅಳಲಿಕ್ಕೆ 4-5 ಜನ ಇರ್ತಾರೆ, ಹತ್ತಾರು ಜನ ಬಂದು ಕಣ್ಣೀರ್ ಹಾಕ್ತಾರೆ. ಆದ್ರೆ ಇಲ್ಲಿ ಕಣ್ಣೀರ್ ಹಾಕಕ್ಕೂ ಯಾರನ್ನೂ ಕೂಡ ದೇವರು ಬಿಟ್ಟಂತೆ ಕಂಡು ಬರ್ತಾ ಇಲ್ಲ. ಕುಂಭದ್ರೋಣ ಮಳೆಗೆ ಕೇರಳ ನಿಜಕ್ಕೂ ಕೂಡ ನಲುಗಿ ಹೋಗಿರ್ತಕ್ಕಂಥದ್ದು. ನಾನೀಗ ಮೆಪ್ಪಾಡಿಯ ಆಸ್ಪತ್ರೆಯ ಆವರಣದಲ್ಲಿದ್ದೀನಿ. ನೀವಿಲ್ಲಿ ನೋಡಬೇಕು, ಎಲ್ಲರೂ ಇದ್ದಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಈ ಜನರಿಗೆ ನಾವೇನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಈ ಒಂದು ಪರಿಸ್ಥಿತಿಯನ್ನು ಯಾವ ರೀತಿಯಾಗಿ ತಗೊಳ್ಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಯಾಕೆ ಗೊತ್ತಾ ಕಾರಣ, ಇಲ್ಲಿ ಆಗಿರ್ತಕ್ಕಂಥ ಸಾವು ನೋವುಗಳು, ಪ್ರತಿ ಕ್ಷಣಕ್ಕೂ ಬರ್ತಾ ಇರ್ತಕ್ಕಂಥ ಮೃತದೇಹಗಳೇನಿವೆ, ಇವುಗಳನ್ನು ನೋಡಿ ಅವರು ದಿಗ್ಭ್ರಮೆ ಆಗ್ತಾ ಇದ್ದಾರೆ, ದಿಗ್ಭ್ರಾಂತರಾಗ್ತಾ ಇದ್ದಾರೆ, ಆಘಾತಕ್ಕೊಳಗಾಗ್ತಾ ಇದ್ದಾರೆ. ಅವ್ರಿಗೆ ನಾನು ಅಳಬೇಕು, ಇದಕ್ಕೆ ಈ ದುಃಖವನ್ನು ಯಾವ ರೀತಿಯಾಗಿ ನಾನು ತೋರಿಸ್ಕೊಳ್ಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ನೀವು ನೋಡ್ಬೋದು ಈಗ ಏನು ಈ ಒಂದು ಆಸ್ಪತ್ರೆಯ ಹೊರ ಆವರಣದಲ್ಲಿ ಮೃತದೇಹಗಳನ್ನು ಇರಿಸಿರ್ತಕ್ಕಂಥದ್ದನ್ನು ನೋಡ್ಬೋದು. ಅಲ್ಲಿ ಸಾಕಷ್ಟು ಜನರಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ತುಂಬಾ ಜನ ಕಾಯ್ತಾ ಇರ್ತಕ್ಕಂಥದ್ದು ಏನಂದ್ರೆ, ನಮ್ಮ ಸಂಬಂಧಿಕರು, ನಮ್ಮ ನೆರೆಯವರು, ನಮ್ಮ ಬಂಧುಗಳು ಇದ್ರು ಆ ಊರಿನಲ್ಲಿ. ಅಂದ್ರೆ ಏನು ಈ ಒಂದು ಸ್ಥಳದ, ನಾನಿರ್ತಕ್ಕಂಥ ಸ್ಥಳದಿಂದ ಸುಮಾರು 22 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಲ್ಯಾಂಡ್ ಸ್ಲೈಡ್ ಆಗಿರ್ತಕ್ಕಂಥದ್ದು. ನಿನ್ನೆ ರಾತ್ರಿ 8 ಗಂಟೆಯಿಂದನೂ ಕೂಡ ಈ ಲ್ಯಾಂಡ್ ಸ್ಲೈಡಿಂಗ್ ಶುರುವಾಗಿರ್ತಕ್ಕಂಥದ್ದು. ಸುಮಾರು 3 ಬಾರಿ ಸ್ಥಳೀಯರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರವಾಗಿ ಸುಮಾರು 3 ಬಾರಿ ಒಂದು ಲ್ಯಾಂಡ್ ಸ್ಲೈಡ್ ಆಗಿದೆ. ಈಗ ಏನು ಸತತವಾಗಿ ಕುಂಭದ್ರೋಣ ಮಳೆ ಬೀಳ್ತಾ ಇತ್ತು. ಮಳೆ ಬೀಳುವಂತ ಸಂದರ್ಭದಲ್ಲೇ ಕೂಡ ಈ ಎರಡು ಗ್ರಾಮಗಳು, ಈಗ ಹೇಳತಕ್ಕಂಥ ಎರಡು ಗ್ರಾಮಗಳೇನಿವೆ, ಆ ಎರಡು ಗ್ರಾಮಗಳ ಆಸುಪಾಸಿನಲ್ಲಿ ಕೂಡ ಬೆಟ್ಟದ ಬುಡದಿಂದ ನೀರು ಜಿನುಗುತ್ತಾ ಇತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ನೀರು ಬರ್ತಾ ಇರೋದನ್ನ ನೋಡಿ ಅಲ್ಲಿನ ಸ್ಥಳೀಯ ಆಡಳಿತವೂ ಕೂಡ ಜನರನ್ನ ಒಂದಷ್ಟು ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ನೀವೆಲ್ಲರೂ ಕೂಡ ಸುರಕ್ಷಿತ ಸ್ಥಳಗಳಿಗೆ ಹೋಗ್ಬೇಕು ಅಂತೇಳಿ. ಹಾಗಾಗಿ ಕೂಡ ಆ ಒಂದು ಎರಡು ಗ್ರಾಮಗಳೇನಿದ್ವು, ಗ್ರಾಮಗಳ ಸ್ವಲ್ಪ ಜನ ಆ ಊರಿಂದ ಆಚೆಗೆ ಹೋಗಿದ್ರು ಅಂತೇಳಿ ಸ್ಥಳೀಯರು ಮಾಹಿತಿ ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ಅವರೇ ಹೇಳೋ ಪ್ರಕಾರವಾಗಿ ಆ ಎರಡು ಗ್ರಾಮಗಳಿಂದ ಸರಿಸುಮಾರು 3,000 ಜನಸಂಖ್ಯೆ ಇತ್ತು. ಆದ್ರೆ ಯಾವಾಗ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕೊಟ್ಟರು, ಏನು ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಸಮಸ್ಯೆ ಆಗುತ್ತೆ, ನೀವೆಲ್ಲರೂ ಕೂಡ ಖಾಲಿ ಆಗ್ಬೇಕು ಅಂತೇಳಿ ಒಂದಷ್ಟು ಜನ ಹೋಗಿದ್ರು. ಆದ್ರೆ ಇನ್ನೆಷ್ಟು ಜನ ಇಲ್ಲಿ ಉಳ್ಕೊಂಡಿದ್ರು, ಯಾರೆಲ್ಲ ಇದ್ದಾರೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಈಗ ನೋಡಿ ನೀವು ನೋಡ್ಬೋದು, ಯಾಕಂದ್ರೆ ಪ್ರತಿಯೊಬ್ರು ಕೂಡ ಎಲ್ರಿಗೂ ಫೋನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಂದಿರತಕ್ಕಂಥ ಮೃತದೇಹಗಳೇನಿವೆ ಅವುಗಳಲ್ಲಿ ನಮ್ಮವ್ರು ಯಾರು ಇದ್ದಾರೆ ಅಂತೇಳಿ. ಈಗಲೂ ನೀವು ನೋಡ್ಬೋದು, ಪ್ರತಿ ಕ್ಷಣಕ್ಕೂ ಕೂಡ ಆಂಬುಲೆನ್ಸ್ಗಳಲ್ಲಿ ಮೃತದೇಹಗಳನ್ನ ತರುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತಂದು ಅವರ ಕಡೆಯವರು ಯಾರು ಇದ್ರೆ ಅವುಗಳನ್ನ ಗುರುತಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ 3 ಬಾರಿ ಆಗಿದೆ. ಏನು ರಾತ್ರಿ 8 ಗಂಟೆಗೆ ಆದಂತದ್ದು ಮಧ್ಯರಾತ್ರಿ 1 ಗಂಟೆಯಲ್ಲಾಗಿದೆ, ಮತ್ತೆ ಮಧ್ಯರಾತ್ರಿ 3 ಗಂಟೆಯಲ್ಲೂ ಕೂಡ ಆಗಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಈಗ ಅವರೇ ಹೇಳುವಂತ ಪ್ರಕಾರವಾಗಿ ಎರಡು ಗ್ರಾಮಗಳೇನಿದ್ವು, ಆ ಎರಡು ಗ್ರಾಮಗಳೇನಿವೆ, ಆ ಎರಡು ಗ್ರಾಮಗಳು ಸಂಪೂರ್ಣವಾಗಿ ಕೊಚ್ಚಿ ಹೋಗಿವೆ ಅಂತೇಳಿ. ನಾನು ಒಂದು ಕೇಸ್ ಸ್ಟಡಿಯನ್ನ ಮಾತಾಡಿಸ್ತಾ ಇದ್ದೆ. ಅವರು ಕರ್ನಾಟಕ ಮತ್ತು ಕೇರಳದ ನಂಟಸ್ತಿಕೆಯಲ್ಲಿ ಇರ್ತಕ್ಕಂಥವ್ರು, ಅವರ ಪತ್ನಿ ಕೇರಳದವರು, ಆ ಪತ್ನಿಯ ಮನೆಯವರು ಏನಿದ್ರು, ಅವರ ಅಣ್ಣ ತಮ್ಮಂದ್ರು ಸುಮಾರು 3 ಫ್ಯಾಮಿಲಿ ಇತ್ತು. ಆ 3 ಫ್ಯಾಮಿಲಿಯಲ್ಲೂ ಕೂಡ ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು, ಅವರ ಮಕ್ಕಳಾಗ್ಬೋದು, ಯಾರೂ ಕೂಡ ಕಾಣ್ತಾ ಇಲ್ಲ. ಇಲ್ಲಿವರೆಗೂ ಕೂಡ ಕಾದಿದ್ದ ಅವರಿಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ಹುಡುಗಿಯ ಮೃತದೇಹ ಅಷ್ಟೇ. ಆದ್ರೆ ಈಗ ಅವರು ಬದುಕಿದ್ದಾರೆ ಇಲ್ಲ ಅನ್ನೋದಕ್ಕಿಂತನೂ ಹೆಚ್ಚಾಗಿ ನನ್ನ ಒಂದು ಸಂಬಂಧಿಕರೇನಿದ್ದಾರೆ ಅವರ ಮೃತದೇಹ ಏನಾದ್ರೂ ಸಿಗಬಹುದಾ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನೋಡ್ತಾ ಇದ್ದಾರೆ. ನಾವು ಅವ್ರನ್ನ ಮಾತಾಡಿಸುವಂತ ಸಂದರ್ಭದಲ್ಲೂ ಕೂಡ ಏನ್ ಹೇಳ್ತಾರೆ, ನಿರ್ಭಾವುಕರು ಅಂತ ಹೇಳ್ತಾರಲ್ಲ, ಆ ಒಂದು ಸ್ಥಿತಿಯಲ್ಲಿ ಸದ್ಯಕ್ಕೆ ಇಲ್ಲಿನ ಜನ ಇರ್ತಕ್ಕಂಥದ್ದು. ಬಹುಶಃ ಅವರೇ ಹೇಳುವಂಥದ್ದು, ಕೇರಳ ಹಿಂದೆಂದೂ ಕೂಡ ಕಂಡು ಕೇಳರಿಯದಂತ ಇಂತಹ ಒಂದು ಮಹಾ ದುರಂತ ಈಗ ಸದ್ಯಕ್ಕೆ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಾವು ಯಾವಾಗ್ಲೂ ಕೂಡ ಇಂಥದ್ದೊಂದು ದುರಂತವನ್ನು ಕೂಡ ನೋಡಿರ್ಲಿಲ್ಲ. 2018ರಲ್ಲಿ ಆದಂಥ ಸಂದರ್ಭದಲ್ಲೂ ಕೂಡ ನೀರು ಬಂದಿತ್ತು, ಮಣ್ಣಾಗ್ಬೋದು, ಇಡೀ ಊರನ್ನ ಕೊಚ್ಕೊಂಡು ಹೋಗುವಂಥದ್ದಾಗ್ಬೋದು, ಇಂತಹ ಯಾವ ದುರಂತಗಳಾಗಿರ್ಲಿಲ್ಲ. ಆದ್ರೆ ಈಗ ಆಗಿರ್ತಕ್ಕಂಥದ್ದೇನಿದೆ, ಅಲ್ಲಿ ರೆಸ್ಕ್ಯೂ ಕಾರ್ಯಾಚರಣೆ ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಇರುವಂತ ಊರೇನಿದೆ ಅಂದ್ರೆ ಅವ್ರು ಹೇಳ್ತಾ ಇದ್ರು ಎರಡು ಅಂತಸ್ತಿನ ಮನೆ ಇತ್ತು, ಮನೆ ಸಂಪೂರ್ಣವಾಗಿ ಕಾಣಿಸ್ತಿಲ್ಲ, ಅಂದ್ರೆ ಮನೆಯಲ್ಲಿ ಇದ್ದಂತವ್ರು ಇರ್ತಾರೆ ಅನ್ನೋ ಗ್ಯಾರಂಟಿ ನಮ್ಗೇನು ಅನ್ನೋದು. ಹಾಗಾಗಿಯೇ ಕೂಡ ಈ ಒಂದು ದುರಂತದ ಸ್ಥಳ ಏನಿದೆ, ಈ ಸ್ಥಳದಲ್ಲಿ ಜನ ಸದ್ಯಕ್ಕೆ ನಿರ್ಭಾವುಕರಾಗಿ ಆಗಿರ್ತಕ್ಕಂಥ, ಅಂದ್ರೆ ವರ್ಣ ಮತ್ತೆ ಪ್ರಕೃತಿ ಅವರಿಗೆ ಕೊಟ್ಟಿರ್ತಕ್ಕಂಥ ಆಘಾತ ಏನಿದೆ, ಆ ಆಘಾತದ ಶಾಕ್ ನಲ್ಲಿದ್ದಾರೆ. ಶಾಕ್ ನಿಂದ ಇನ್ನೂ ಕೂಡ ಹೊರಬಂದಿಲ್ಲ. ಸದ್ಯದ ಪರಿಸ್ಥಿತಿ ಅಂತೂ ಭೀಕರವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಕೂಡ, ಯಾಕಂದ್ರೆ ನಾನು ಇನ್ನೂ ಕೂಡ ಮುಂದೆ ಹೋಗ್ತೀನಿ, ಇದು ಕೇವಲ ಇಲ್ಲಿಷ್ಟೇ ನಿಂತಿರ್ತಕ್ಕಂಥದ್ದಲ್ಲ, ಇನ್ನು ನಾವು ಮುಂದೆ ಸಾಗಿದ್ರೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿ ಕ್ಷಣವೂ ಕೂಡ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಅಂದ್ರೆ ಆ ಒಂದು ಎರಡು ಗ್ರಾಮಗಳೇನಿದ್ರು, ಗ್ರಾಮದಲ್ಲಿ ಇದ್ದಂತ ಆ ಗ್ರಾಮಕ್ಕೆ ಸಂಬಂಧಪಟ್ಟಂತ ನೆಂಟರಿಷ್ಟರುಗಳೇನಿದ್ರು ಅವರೆಲ್ಲರೂ ಕೂಡ ಬೇರೆ ಬೇರೆ ಕಡೆಗಳಿಂದ ಕೂಡ ಬರ್ತಾ ಇರ್ತಕ್ಕಂಥದ್ದು. ಬರುವಂತಹ ಮೃತದೇಹಗಳೇನಿವೆ ಅವರಿಗೆ ಮಾಡುವಂತ ಮೊದಲನೇ ಕೆಲಸ ಏನಂತಂದ್ರೆ, ಬಂದಿರತಕ್ಕಂಥ ಮೃತದೇಹದಲ್ಲಿ ನಮ್ಮ ಕಡೆಯವರು ಯಾರು ಇದ್ದಾರಾ ಅನ್ನೋದನ್ನ ಚೆಕ್ ಮಾಡೋದೊಂದೇ ಕೂಡ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ಏನು ಅವರು ಈ ಒಂದು ದುರಂತ ಆಗುತ್ತೆ ಅನ್ನೋ ಒಂದು ಅಧಿಕಾರಿಗಳು ಮಾಹಿತಿ ಕೊಟ್ಟಾಗ ಒಂದಷ್ಟು ಜನ ಏನು ಆಚೆ ಹೋಗಿದ್ರು, ಅವರು ಸೇಫ್ ಆದ್ರು. ಏನು ಮಧ್ಯರಾತ್ರಿ 1 ಗಂಟೆ ಮತ್ತೆ 3 ಗಂಟೆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಎರಡು ಬಾರಿ ಆಗಿರ್ತಕ್ಕಂಥ ಆ ಒಂದು ಲ್ಯಾಂಡ್ ಸ್ಲೈಡ್ ಏನಿದೆ, ಆ ಸಂದರ್ಭದಲ್ಲಿ ಹೆಚ್ಚಿನ ದುರಂತ ಆಗಿದೆ ಅಂತೇಳಿ ಇನ್ನು ನಾವು ರೆಸ್ಕ್ಯೂ ಕಾರ್ಯಾಚರಣೆಯನ್ನು ನೋಡೋದಾದ್ರೂ ಕೂಡ ವಾಲಂಟಿಯರ್ಸ್ ಸಂಖ್ಯೆ ಜಾಸ್ತಿ ಇದೆ.
ರೈಟ್, ವಾಪಸ್ ಬರ್ತೀವಿ ಮಧುಸೂದನ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ. ಮೆಪ್ಪಾಡಿಯಿಂದ Asianet Suvarna News ನ ಪ್ರತಿನಿಧಿ ಮಧುಸೂದನ್ ಲೈವ್ ನಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳಿಸಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.